ಸ್ನೇಹಿತರೆ, welcome back RK Tech Lingasaguru YouTube channel. ಈ ದಿನದ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಹೊಂದಿದವರಿಗೆ ಸರ್ಕಾರದಿಂದ ಈ ಹೊಸ 5 ರೂಲ್ಸ್ನ ಜಾರಿ ಮಾಡಿದೆ. ಸೊ ಆ ರೂಲ್ಸ್ ಎಲ್ಲ ಯಾವುವು ಅಂತ ನೋಡೋಣ. ಏನಿರ್ಬೋದು ಆ 5 ರೂಲ್ಸ್? ಅದು ಸರ್ಕಾರ 2025ಗೆ ಜಾರಿ ಮಾಡಿದೆ ಅಂದರೆ ಸೊ ಏನೋ ಇದ್ದೇ ಇರುತ್ತೆ. ಸೊ ಹೌದು ಸ್ನೇಹಿತರೆ, ಆಧಾರ್ ಕಾರ್ಡ್ ಎಲ್ಲ ನಮ್ಮ ಮಾಹಿತಿಯನ್ನು ಹೊಂದಿದೆ. ಮೊದಲು ಆಧಾರ್ ಕಾರ್ಡ್ ತೋರಿಸಿ ಎಂದು ಕೇಳ್ತಾರೆ. ಎಲ್ಲ ಅಂದರೆ ಎಲ್ಲೋದ್ರೂ ಸಹ ಆಧಾರ್ ಕಾರ್ಡ್ ತೋರಿಸಿ ಅಂತಲೇ ಹೇಳ್ತಾರೆ. ನಾವು ಬ್ಯಾಂಕಿಗೆ ಹೋದರೂ ಆಧಾರ್ ಕಾರ್ಡ್ ಬೇಕು, ಯಾವುದಾದ್ರೂ ಒಂದು ಲೋನ್ ಮಾಡಿಸ್ಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು, pancard ಮಾಡಿಸ್ಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು, DL ಮಾಡಿಸ್ಬೇಕಾದ್ರೆ, ರೇಷನ್ ಕಾರ್ಡ್ ಮಾಡಿಸ್ಬೇಕಾದ್ರೆ, ಈ ಥರ ಯಾವ ಏರಿಯಾಗೆ ಹೋದರೂ ಅಂದರೆ ಯಾವ ಬ್ಯಾಂಕ್ಗೆ ಹೋಗಿರ್ಬೋದು, ಸೊ ಎಲ್ಲೇ ಹೋಗಲಿ ನಮಗೇನಾದರೂ ಕೆಲಸ ಆಗಬೇಕು ಅಂದರೆ ಏನು ಬೇಕು? ಆಧಾರ್ ಕಾರ್ಡ್ ಬೇಕು. ಸೊ ಈಗ ಶ್ಯೂರಿಟಿ ಏನಾದರೂ ಹಾಕ್ಬೇಕಂದ್ರೆ ಆ ಶ್ಯೂರಿಟಿ ಪರ್ಸನ್ದು ಆಧಾರ್ ಕಾರ್ಡು, ಪಾನ್ ಕಾರ್ಡು ಬೇಕಾಗುತ್ತೆ. ಸೊ ನೆಕ್ಸ್ಟು ನಮಗೆಲ್ಲ ಕಡೆ ಹೋದರೂ ಆಧಾರ್ ಕಾರ್ಡ್ ಕಡ್ಡಾಯ ಅಂತ ಎಲ್ಲರಿಗೂ ಗೊತ್ತು. ಸೊ ಅದನ್ನು ನಾವು 5 ವರ್ಷಕ್ಕೊಮ್ಮೆ ಇಲ್ಲ 10 ವರ್ಷಕ್ಕೊಮ್ಮೆ ಬಯೋಮೆಟ್ರಿಕ್ ಅಂತ ಇರುತ್ತೆ. ಸೊ ಅದನ್ನು ಅಪ್ಡೇಟ್ ಮಾಡಿಸ್ಲೇಬೇಕು. ಸೊ ನಿಮ್ಮ 10 ಬೆರಳನ್ನು ಇಟ್ಟು ಇದು ಬಯೋಮೆಟ್ರಿಕ್ ಮಷೀನಲ್ಲಿ ಇಟ್ಬಿಟ್ಟು ಇದು ಮಾಡ್ತಾರಲ್ಲ, ಅಪ್ಡೇಟ್ ಮಾಡ್ತಾರಲ್ಲ, ಅದು ಮಾಡಿಸ್ಲೇಬೇಕು. ಯಾಕಂದರೆ ಸೊ ಏಜ್ ಆಗ್ತಾ ಆಗ್ತಾ ಇಲ್ಲಿ ನಮ್ಮ ಇದರಲ್ಲಿ ಬಾಡಿಯಲ್ಲಿ ವೇರಿಯೇಷನ್ ಆಗುತ್ತೆ. ಆಮೇಲೆ ಈ ಥರ ರೇಖೆಗಳಿರ್ತಾವಲ್ಲ ಕೈಯಲ್ಲಿ, ಅಲ್ಲಿ ಇದಾಗುತ್ತೆ. ಸೊ ಅದಕ್ಕೆ ಎಲ್ಲಾದರೂ ಹೋಗಿ ನಿಮ್ಮದು ರೇಷನ್ ತರಬೇಕಾದ್ರೆ ಅಲ್ಲಿ, ಇಲ್ಲ ಗೃಹಲಕ್ಷ್ಮಿದು ಅಮೌಂಟ್ ಆಗಲಿ ತಕ್ಕೋಬೇಕಾದ್ರೆ ಬ್ಯಾಂಕಿಗೆ ಹೋದಾಗ ನಿಮ್ಮದು ತಮ್ಮ ತಗೊಳ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರೀಸನ್ ಏನಪ್ಪ ಅಂದರೆ ನೀವು ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸಿರಲ್ಲ. ಸೊ ಎಲ್ಲ ಕಡೆ ಹೋದಾಗಲೂ ಆಧಾರ್ ಕಾರ್ಡ್ ಕಡ್ಡಾಯ ಅಂತ ಗೊತ್ತಿದ್ದ ಮೇಲೆ ಬಯೋಮೆಟ್ರಿಕ್ 5 ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ 10 ವರ್ಷಕ್ಕೊಮ್ಮೆ ಮಾಡಲೇಬೇಕು. ಅಂದರೆ ನಮಗೆ 5 ವರ್ಷಕ್ಕೊಮ್ಮೆ ಇಲ್ಲ 10 ವರ್ಷಕ್ಕೊಮ್ಮೆ ಬಯೋಮೆಟ್ರಿಕ್ಕನ್ನು ಅಪ್ಡೇಟ್ ಮಾಡಲೇಬೇಕು. ಆಗ ನಮಗೆ ಆಧಾರ್ ಕಾರ್ಡಿಂದ ನಾವು ಅಮೌಂಟನ್ನ ಈಸಿಯಾಗಿ ತೆಗಿಬೋದು. ಸೊ ಆವಾಗೇನು ಪ್ರಾಬ್ಲಮ್ ಆಗೋಲ್ಲ. ಸರ್ಕಾರ ಹೇಳಿತ್ತು ಒಂದು 2-3 ವರ್ಷದ ಹಿಂದೆ ನಿಮ್ಮ ಆಧಾರ್ ಕಾರ್ಡನ್ನು ಎಲ್ಲ ಕಡೆ ಲಿಂಕ್ ಮಾಡಬೇಕು ಅಂತ ಹೇಳಿತ್ತು. ಅಂದರೆ ಆವಾಗ ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ. ಅದಾದಮೇಲೆ ಯಾವಾಗ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂದರೆ ಬ್ಯಾಂಕಲ್ಲಿ ದುಡ್ಡು ಕೊಡಲ್ಲ ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಕ್ಯೂ ಹಚ್ಬಿಟ್ಟು, ಅಂದರೆ ಬ್ಯಾಂಕ್ ಮುಂದೆ ಕ್ಯೂ ಹಚ್ಬಿಟ್ಟು ಸ್ಟಾರ್ಟ್ ಮಾಡಿದರು ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸೋಕ್ಕೆ. ಇದೇ ಥರ ನಮ್ಮ ಜನಗಳು ಯಾವಾಗಲೂ ಇಲ್ಲಿದೆ ಅಂದರೆ ಇದು ಮಾಡಲ್ಲ, ಅದೆಲ್ಲ ಕುತ್ತಿಗೆಗೆ ಬಂದ ಮೇಲೇ ಹೋಗಿ ಮಾಡ್ಸೋಕೆ ನೋಡ್ತಾರೆ, ಟ್ರೈ ಮಾಡ್ತಾರೆ. ಸೊ ಹಾಗೆ ಅವರು ಹಾಗೆ, ನಾವು ಹಾಗೆ, ನಮ್ದು ಇರೋದೇ ಹಿಂಗಿದೆ ನೇಚರ್, ಏನು ಮಾಡೋಕ್ಕಾಗತ್ತೆ. ಸೊ ಈಗ ಈ ನ್ಯೂ ಇಯರಿಂದ ಹೊಸ ರೂಲ್ಸ್ ಏನು ಬಂದಿದೆಯಲ್ಲ, ಅದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಕಡೆಯೂ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಲಿಂಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸಿಗೂ ಸಹ, ಬ್ಯಾಂಕಿಗೆ ಆಗಿರ್ಬೋದು, ಪಾನ್ ಕಾರ್ಡ್ಗೆ ಆಗಿರ್ಬೋದು, ಸೊ ಎಲ್ಲ ಕಡೆಯೂ ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಂಪಲ್ಸರಿ ಅಂತ ಹೇಳಿದ್ದಾರೆ. ಹಾಗಾದರೆ ಬನ್ನಿ ಯಾವ 5 ರೂಲ್ಸ್ನ ಜಾರಿ ಮಾಡಿದೆ ಅಂತ ನೋಡೋಣ. ಫಸ್ಟ್ ಒನ್ ಬಂದು, ಈಗ ಈ ವರ್ಷ 2025ಕ್ಕೆ 5 ಹೊಸ ರೂಲ್ಸ್ ಮಾಡಿದೆ. ಫಸ್ಟ್ನೇ ರೂಲ್ ಬಂದ್ಬಿಟ್ಟು ಬ್ಯಾಂಕಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗಿದೆ. ಇದು ಆಲ್ರೆಡಿ ನಮ್ಮ ಜನಗಳು ಮಾಡಿದ್ದಾರೆ. ಯಾಕಂದರೆ ದುಡ್ಡು ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಮಾತ್ರ ಆಗುತ್ತೆ ಅಂತ ಹೇಳಿದ್ರು. ಸೊ ಇದನ್ನು ಮಾಡಿಬಿಟ್ಟಿದ್ದಾರೆ ನಮ್ಮ ಜನಗಳು. ಸೊ ನೆಕ್ಸ್ಟ್ ಪಾನ್ ಕಾರ್ಡ್ಗೆ ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗಿ ಹೇಳಿದ್ದಾರೆ. ಸೊ ಇದನ್ನು ಕೆಲವರು ಮಾಡಿದ್ದಾರೆ, ಬಟ್ ಈಗ ಪಾನ್ ಕಾರ್ಡ್ ಮಾಡೋಕ್ಕೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಯಾವಾಗ ಓಲ್ಡ್ ಪಾನ್ಗಳೆಲ್ಲ ಇದಾವಲ್ಲ, ಸೊ ಅವಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅನಿಸುತ್ತೆ. ಸೊ ಯಾರು ಮಾಡಿಲ್ಲ ನೋಡ್ಕೊಳ್ಳಿ ಒನ್ ಟೈಮು. ಸೊ ಯಾರಾದರೂ ಪಾನ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ ಅಂದರೆ ಹುಷಾರು, ನೆಕ್ಸ್ಟ್ ಅದನ್ನು ಟ್ರಾನ್ಸಾಕ್ಷನ್ಗೆ ಪ್ರಾಬ್ಲಮ್ ಆಗ್ಬೋದು. ನೀವು ಈಗಲೇ ಹೋಗ್ಬಿಟ್ಟು ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿ. ಸೊ ನೆಕ್ಸ್ಟ್ ಬಂದು ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ ಲಿಂಕ್ ಮಾಡಬೇಕಾಗಿ ಕೇಳಿದ್ದಾರೆ. ಸೊ ತರ್ಡ್ ಒನ್ ಬಂದು ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ಸಹ ಅಷ್ಟೇ, ಅನ್ನಭಾಗ್ಯ ಯೋಜನೆ ಮತ್ತು ಅದೇನು ಹಣ ಬರುತ್ತಲ್ಲ, ಆವಾಗ ರೇಷನ್ ಕಾರ್ಡ್ಗೆ ಕೆಲವೊಬ್ರು ಲಿಂಕ್ ಮಾಡಿದ್ದಾರೆ, ಇನ್ನು ಕೆಲವ್ರು ಮಾಡಿಲ್ಲ. ಬಟ್ ಫ್ಯಾಮಿಲಿಯಲ್ಲಿ ಇರುವಂಥ ಒಂದು ರೇಷನ್ ಕಾರ್ಡಲ್ಲಿ 4 ಮೆಂಬರ್ಸ್ ಇಲ್ಲ 5 ಮೆಂಬರ್ಸ್ ಇದ್ದರೆ, ಸೊ ಎಲ್ಲ ಮೆಂಬರ್ಸ್ ಸಹ ಕಡ್ಡಾಯವಾಗಿ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗಿ ಗೌರ್ಮೆಂಟ್ ಹೇಳಿದೆ. ಇದು ಹೊಸ ರೂಲ್ಸ್. ಸೊ ನೆಕ್ಸ್ಟ್ LPG cylinder ಏನಾದರೂ ನೀವು ಗೌರ್ಮೆಂಟ್ ಕಡೆಯಿಂದ ಪಡೆದಿದ್ದೀರಾ, ಅದಕ್ಕೂ ಸಹ 100% ಆಧಾರ್ ಕಾರ್ಡ್ ಬೇಕೇ ಬೇಕು. ಇಲ್ಲ ಅಂದರೆ ನಿಮ್ಮದು ಏನು LPG Ujjwal ಯೋಜನೆ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಸೊ ನೆಕ್ಸ್ಟ್ ನೋಡೋದಾದರೆ ಏನಪ್ಪ ಐದನೇ ರೂಲ್ಸ್ ಅಂತ ನೋಡೋದಾಗಿದ್ರೆ, ಈ ಥರ ಪಿಂಚಣಿ ಅಮೌಂಟು ಮತ್ತು ವೃದ್ಧಾಪ್ಯ ಅಮೌಂಟು ಮತ್ತು ಅಂಗವಿಕಲತೆ ಅಥವಾ ವಿಧವಾ ವೇತನ ಇವೆಲ್ಲ ಬರುತ್ತಲ್ಲ, ಸೊ ಈ ಥರ ಇದ್ದದಕ್ಕೆ ಎಲ್ಲ ಸಹ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗಿ ಹೇಳಿದ್ದಾರೆ. ಕೆಲವರು ಆಧಾರ್ ಕಾರ್ಡ್ ಲಿಂಕ್ ಮಾಡದೇ ಇರೋದಕ್ಕೂ ಸಹ ಕೆಲವೊಂದು ಅಮೌಂಟ್ ಹೋಲ್ಡಲ್ಲಿ ಇಟ್ಟಿದ್ದಾರೆ. ಪಿಂಚಣಿ ಅಮೌಂಟ್ ಆಗಿರ್ಬೋದು, ವಿಧವಾ ಅಮೌಂಟ್ ಆಗಿರ್ಬೋದು, ಅದೆಲ್ಲ ಹೋಲ್ಡಲ್ಲಿ ಇಟ್ಟಿದ್ದು ನಿಮ್ಮ ಡಾಕ್ಯುಮೆಂಟ್ಸ್ನ ನೀವು ಕರೆಕ್ಟಾಗಿ ಸಬ್ಮಿಟ್ ಮಾಡಿಲ್ಲ ಅಂತ, ನಿಮ್ಮದು ಲೈಫ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ವಿಧವಾ ಸರ್ಟಿಫಿಕೇಟ್ ಬರುತ್ತಲ್ಲ ಅದು ಆಗಿರ್ಬೋದು, ಪಿಂಚಣಿಗೆ ನಿಮ್ಮದು ಲೈಫ್ ಸರ್ಟಿಫಿಕೇಟು ಅಥವಾ ಆಧಾರ್ ಕಾರ್ಡ್ ಈ ಥರ ಏನಾದರೂ ಸಬ್ಮಿಟ್ ಮಾಡಿಲ್ಲ ಅಂದಿದ್ದಕ್ಕೆ ಹೋಲ್ಡ್ ಮಾಡಿರ್ತಾರೆ. ಸೊ ನೀವು ಯಾವ್ಯಾವ ಇದೆ ನೋಡಿಕೊಂಡು ಎಲ್ಲದಕ್ಕೂ ಸಹ ಏನು ಇರಲಿ ಬಿಡಲಿ, ಎಲ್ಲದಕ್ಕೂ ಸಹ ಆಧಾರ್ ಕಾರ್ಡ್ ಲಿಂಕ್ ಮಾಡಿಬಿಡಿ. ಅವಾಗ ಏನು ತೊಂದರೆ ಇರಲ್ಲ, ಒಂದು 2 ನಿಮಿಷದ ಕೆಲಸ ಅಷ್ಟೇ ಅಲ್ವಾ. ಸೊ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.